ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಕಾಯಕ ಯೋಗಿ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಮಠದ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಜಯಂತಿಯಂದು ನಮ್ಮ ಭಕ್ತಿ ಪೂರ್ವಕ ನಮಿಸ ಸಲ್ಲಿಸೋಣ. Shri Neelakanteshwar Textiles, ಮದುವೆ ಜವಳಿಗೆ ಪ್ರಸಿದ್ಧವಾದ ಹೋಲ್ಸೇಲ್ ಬಟ್ಟೆ ಅಂಗಡಿ, ವಿದ್ಯಾನಗರ್, ಶಿಗ್ಲಿ. ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ತೈದರ ವಾಟ್ಸಪ್ ಸ್ಟೇಟಸ್ ಲಕ್ಕಿ ಡ್ರಾ ವಿಜೇತರನ್ನು ಆಯ್ಕೆ ಮಾಡುವವರು ಶ್ರೀ ದೇವಪ್ಪ ಮಳೆಪ್ಪನವರ್, ಸೆಕೆಂಡ್ ಹೂನ್ ಶಿಗ್ಲಿ. ಇವರಿಂದ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡಲಾಗುವುದು. ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ತೈದರ ವಾಟ್ಸಪ್ ಸ್ಟೇಟಸ್ ಲಕ್ಕಿ ಡ್ರಾ ವಿಜೇತರು ಯಾರೆಂದು ನೋಡೋಣ. ಲಕ್ಕಿ ವಿಜೇತರು ವೀರಭದ್ರಯ್ಯ ಮಠದ, ಕುಂದಗೋಳ್. ಈ ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ತೈದರ ಲಕ್ಕಿ ವಿಜೇತರು. ಈ ಸೀರೆ ಅವರಿಗೆ ಉಚಿತವಾಗಿರುತ್ತದೆ. ಮಾಲಕರು ಸ್ವಲ್ಪ ಹಿಡ್ಕೊಂಡು ತೋರಿಸ್ಬಿಡ್ರಿ, ಹಿಡ್ಕೊಷ್ಟೆ. ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ತೈದರ ಲಕ್ಕಿ ವಿಜೇತರು ಈ ಸಾರಿ ಉಚಿತವಾಗಿರುತ್ತದೆ. Thank you sir.